ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ ಈಗ ಚನ್ನಪಟ್ಟಣ ನಗರದಲ್ಲಿ ಮೂಲಭೂತವಾಗಿ ಯುಜಿಡಿ ಸಮಸ್ಯೆ ಜಿ ಡಿಗೆ ಸರ್ಕಾರದಿಂದ ಹಣ ಬಿಡುಗಡೆ ಆದರೂ ಕೂಡ ಅಲ್ಲಿ ವೆಟ್ವೆಲ್ಗೆ ಲ್ಯಾಂಡ್ ಎಕ್ವಿಯೇಷನ್ ಮಾಡಿದ್ದು ಅಂತ ತೊಂದರೆ ಆಯಿತು ಅವ್ರಿಗೆ ಸರ್ಕಾರದಿಂದ ದುಡ್ಡು ಕೊಟ್ಟಿರಲಿಲ್ಲ ಈಗೆಲ್ಲ ಪರಿಹಾರ ಮಾಡಿದ್ದೀವಿ ಅದೀಗ ಕಾಮಗಾರಿ ಪ್ರಾರಂಭ ಆಗುತ್ತೆ ಆದರೆ ಭಾಳ ಪ್ರಮುಖವಾಗಿ ಚನ್ನಪಟ್ಟಣ ನಗರದ ಹಲವಾರು ಬಡಾವಣೆಯ ನೀರು ಬೇರೆ ಹೊರ ಹೋಗ್ಲಿಕ್ಕೆ ಹಲವಾರು ಅಡಚಣೆಗಳಾಗಿವೆ ಭಾಳಷ್ಟು ಖಾಸಗಿ ಲೇಔಟ್ಗಳಾಗಿವೆ ಖಾಸಗಿ ಲೇಔಟ್ ಆಗಿದ್ದು ಹಾಕಿದಾಗ ಅವ್ರಿಗೂ ಜಾಗ ಬಿಡಲಿಲ್ಲ ಅವರು ನೀರು ಆಚೆ ಹೋಗ್ಲಿಕ್ಕೆ ಜಾಗ ಬಿಟ್ಟಿಲ್ಲ ಈಗ ಎಲ್ಲಿ ನೀರನ್ನು ಆಸೆ ತೊಗೊಂಡು ಹೋಗ್ಬೇಕು ಅಂತೇಳಿ ನಾವು ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾಯಿದ್ದೀವಿ ಈಗ ಈ ಚನ್ನಪಟ್ಟಣದ ಮೂರ್ನಾಲ್ಕು ಕೆರೆಗಳಿಂದ ನೀರನ್ನು ಮುಂದಕ್ಕೆ ತೊಗೊಂಡು ಹೋಗ್ಲಿಕ್ಕೆ ನಲವತ್ತು ಕೋಟಿ ರೂಪಾಯಿ ಇವಾಗ ಹಣ ಬಿಡುಗಡೆಯಾಗಿ ಟೆಂಡರ್ ಆಗಿದೆ ಆ ಕಾಮಗಾರಿ ಪ್ರಾರಂಭ ಆಗುತ್ತೆ ನಾವು ಕವರ್ ಸ್ಲ್ಯಾಬ್ ಹಾಕಿ ಈ ನೀರನ್ನು ಏನು ಯು ಜಿ ಡಿ ಮಿಕ್ಸ್ ಆಗದಂಗೆ ಏನು ನಮ್ಮ ಮಲ ಮತ್ತು ಇನ್ನಿತರ ಕಶ್ಮರಗಳು ಮಿಕ್ಸ್ ಆಗದಂಗೆ ಶುದ್ಧ ನೀರನ್ನು ಕೆರೆಗೆ ತೊಗೊಂಡು ಹೋಗ್ಬೇಕು ಮತ್ತು ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಹಾಕಬೇಕು ಇದೆಲ್ಲ ಭಾಳ ಕೆಲಸ ಇದೆ ಎಲ್ಲ ನೋಡ್ತಾ ಇದ್ದೀವಿ ಅಭಿವೃದ್ಧಿಗೆ ಪೂರ್ವಕವಾಗಿ ಹಣ ಅಂತೂ ಬಿಡುಗಡೆ ಆಗಿದೆ ಕಾಮಗಾರಿ ಬಗ್ಗೆ ಕೋಆರ್ಡಿನೇಷನ್ ಇದ್ವಿ ಎರಡು ಮೂರು ಡಿಪಾರ್ಟ್ಮೆಂಟಿಗೆ ಒಟ್ಟಿಗೆ ಮಾಡಬೇಕು ನಗರಸಭೆ ಮತ್ತು ಒಳಚರಂಡಿ ಮಂಡಳಿ ಮತ್ತು ಕಾವೇರಿ ನೀರಾವರಿ ನಿಗಮ ಮತ್ತು ನ್ಯಾಷನಲ್ ಹೈವೆ ನಾಲ್ಕೈದು ಡಿಪಾರ್ಟ್ಮೆಂಟ್ಗಳ ಒಟ್ಟಿಗೆ ನಾವು ಈ ಕೆಲಸವನ್ನು ಮಾಡಬೇಕಾಗ್ತದೆ ಅದರ ಬಗ್ಗೆ ಇವತ್ತು ಚರ್ಚೆ ಮಾಡಿದ್ದೀವಿ ಸ್ಥಳ ಪರಿಶೀಲನೆ ಏನಾಗ್ತಾ ಏನಾಗ್ತಾಯಿದೆ ನಾವು ಹೊಸ ಪೈಪ್ಲೈನ್ನ ಅಮೃತ ಯೋಜನೆಯಲ್ಲಿ ಒಂದು ಒಂದರಿಂದ ಎಂಟನೇ ವಾರ್ಡ್ ತನಕ ಹೊಸ ಪೈಪ್ಲೈನ್ ಕಾಮಗಾರಿ ಆಗಿತ್ತು ಪೈಪ್ಲೈನ್ ಬದಲಾವಣೆ ಮಾಡ್ತಾಯಿದ್ರು ಆರ್ ಟಿ ಐ ಕಾರ್ಯಕರ್ತರು ಅಂತೇಳಿ ಭಾಳಷ್ಟು ಜನ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು ಅವರಿಗೆ ತೊಂದರೆ ಕೊಟ್ಟು ಅವರಿಗೆ ವಾಪಸ್ ಹೊಟ್ಟೋಗಿದ್ದಾರೆ ಅವರಿಗೆ ಇವತ್ತು ಮೀಟಿಂಗ್ ಮಾಡಿ ರಿಕ್ವೆಸ್ಟ್ ಮಾಡಿದ್ದೀವಿ ಆರ್ ಟಿ ಐ ಕಾರ್ಯಕರ್ತರು ಬಂದರೆ ನಾವು ಅವ್ರಿಗೆ ಕನ್ವಿನ್ಸ್ ಮಾಡ್ತೀವಿ ತೊಂದರೆ ಕೊಡೋದನ್ನು ನೋಡ್ಕೊತೀವಿ ಬಂದು ಕಾಮಗಾರಿ ಮಾಡಿ ಅಂತೇಳಿ ಎಲ್ಲ ಕೌನ್ಸಿಲರ್ಗಳ್ ನಾವೆಲ್ಲ ಚರ್ಚೆ ಮಾಡಿ ಇವತ್ತು ಮಾತಾಡಿದ್ದೀವಿ ಹೌದು ಒಂದು ಕಡೆ ಗ್ಯಾಸ್ ಲೈನು ಒಂದು ಕಡೆ ಎಲ್ಲ ಡಿಪಾರ್ಟ್ಮೆಂಟ್ಗಳು ಬೇರೆ ಬೇರೆ ಮಾಡೋದ್ರಿಂದ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಹೋಗ್ತಾರೆ ಡಾಂಬರ್ ಕಂಡು ತೊಂದರೆ ಆಗುತ್ತೆ ವಾರ್ಡ್ಗೂ ಒಂದು ಕೋಟಿ ಅಂತ ಸರ್ಕಾರ ಇವಾಗ ಹಣ ಬಿಡುಗಡೆ ಮಾಡಿದೆ ಮೂವತ್ತೊಂದು ಕೋಟಿ ಹಣ ಬಿಡುಗಡೆ ಆಗಿದೆ ಅದರಲ್ಲಿ ಪ್ರಮುಖವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನ ತಾವು ತೊಗೊತೀವಿ ಸಾತ್ನೂರು ಆಯಿತು ದುಡ್ಡೆಲ್ಲ ರೀಸ್ ಆಗಿದೆ ಟೆಂಡರ್ ಆಗಿದೆ ಆದರೆ ಅದು ಅಲ್ಲೂ ಸಮಸ್ಯೆ ಪೈಪ್ಲೈನ್ ಆಗಬೇಕು ಅಂತೇಳಿ ಇವತ್ತು ನಮ್ಮ ಯು ಜಿ ಡಿಪಾರ್ಟ್ಮೆಂಟ್ ಅವರು ಇವಾಗ ನಮ್ಮ ಕಾವೇರಿ ಕುಡಿಯುವ ನೀರು ಅವರು ನಾವು ಪೈಪ್ಲೈನ್ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ ಕಾಮಗಾರಿ ಆಗಿದೆ ಟೆಂಡರ್ ಆಗಿದೆ ಸಾತ್ನೂರು ರೋಡು ಮುಂದೊಂದು ದಿನಗಳಲ್ಲಿ ಅಗಲೀಕರಣ ಮಾಡ್ತೀವಿ ಸದ್ಯಕ್ಕೆ ಒಗ್ನೂರು ತನಕ ಮರು ಡಾಂಬರೀಕರಣ ಮಾಡ್ತೀವಿ ಮತ್ತು ಆ ಕಡೆ ಈ ಕಡೆ ಲ್ಯಾಂಡ್ ಎಕ್ವೇಷನ್ಗೂ ಈಗ ನಾನು ಸರ್ಕಾರಿ ಆದೇಶವನ್ನು ತಗೊಂಡು ಲ್ಯಾಂಡ್ ಎಕ್ವರ್ ಮಾಡಬೇಕು ರೋಡನ್ನು ಕೂಡ ಅಗಲೀಕರಣ ಮಾಡಬೇಕು ಸದ್ಯಕ್ಕೆ ಆಗಿ ನಾವು ಡಾಂಬರೀಕರಣ ಮಾಡ್ತೀವಿ ಬ್ರಿಡ್ಜ್ ಆಗ್ತಾಯಿಲ್ಲ ಅದು ಡಬಲ್ ರೋಡ ಸಿಂಗಲ್ ರೋಡ ಅನ್ನೋದು ಕನ್ಫ್ಯೂಸ್ ಮುಂದುವಾರ ಮುಂದ್ಲು ವಾರ ಅದಕ್ಕೂ ಕೂಡ ಭೇಟಿ ಕೊಡ್ತೀವಿ ಇದಾದ ಮೇಲೆ ಅಲ್ಲೇ ನ್ಯಾಷನಲ್ ಹೈವೇತಲ್ಲಿ ಮಾತಾಡಿ ಪಿಡೋಬೀಡಿನಲ್ಲಿ ಮಾತಾಡಿ ಸದ್ಯಕ್ಕೆ ಜನ ಸಾರಾಗು ಓಡಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಲ್ಯಾಂಡ್ ಎಕ್ವೇಷನ್ ಸಮಸ್ಯೆ ಬಂದ್ರೆ ಲ್ಯಾಂಡ್ ಎಕ್ವಜೇಷನ್ ಮಾಡಿ ಸಮಸ್ಯೆ ಬಗೆಹರಿಸ್ತೀವಿ ನೋಡೋಣ ಅದ್ರ ಬಗ್ಗೆ ನನಗೇನು ಸರಿಯಾದಂಥ ಮಾಹಿತಿ ಇಲ್ಲ ಸಾರಿ ಹೇಳ್ತೀನಿ ಚರ್ಚೆ ಮಾಡಿ